ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Startup Career Academy Kannada YouTube ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಗೆಳೆಯರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಮುಂಬರುವಂತಹ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕರೆಂಟ್ ಅಫೇರ್ಸ್ ಪ್ರಚಲಿತ ಘಟನೆಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ ಅನ್ನ Subscribe ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ Subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಇವು ನಿಮ್ಗೆ ಮುಂಬರುವಂತಹ SDA ಆಗಿರ್ಬೋದು, FDA, ಹಾಗೆ PC, PSI ಹಾಗೂ KS ಎಕ್ಸಾಮ್ಸ್ಗೆ ಮತ್ತೆ ರಾಜ್ಯದ ಎಲ್ಲಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಿಗೆ ಇವು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕರೆಂಟ್ ಅಫೇರ್ಸ್ ಆಗಿರ್ತವೆ. ಹಾಗಾಗಿ ಬನ್ನಿ, ಮೊದಲನೇ ಪ್ರಶ್ನೆ ಇಲ್ಲಿ, ಇತ್ತೀಚೆಗೆ ಯಾವ ಸಂಸ್ಥೆ ಶಿಕ್ಷಣ ಮತ್ತು ಪೋಷಣೆ ಚೆನ್ನಾಗಿ ತಿನ್ನಲು ಕಲಿಯಿರಿ ಎಂಬ ಶೀರ್ಷಿಕೆಯ ವರದಿಯನ್ನ ಬಿಡುಗಡೆ ಮಾಡಿದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಯುನೆಸ್ಕೋ ಸಂಸ್ಥೆ. ಇದು ಮಾರ್ಚ್ 27, 28ರಂದು ನಡೆದಿರ್ತಕ್ಕಂಥ ಫ್ರಾನ್ಸ್ ನಲ್ಲಿ ನಡೆದಿರ್ತಕ್ಕಂಥ ಬೆಳವಣಿಗೆಗಾಗಿ ಪೋಷಣೆ ಎನ್ನುವಂತಹ ಕಾರ್ಯಕ್ರಮದಲ್ಲಿ ಈ ಒಂದು ಘೋಷಣೆಯನ್ನ, ಈ ಒಂದು ಶೀರ್ಷಿಕೆ ವರದಿಯನ್ನ ಬಿಡುಗಡೆ ಮಾಡಲಾಗುತ್ತೆ. ಹಾಗೆ ಇಲ್ಲಿ ಯುನೆಸ್ಕೋ ಈ ಸಂಸ್ಥೆಯ ಬಗ್ಗೆ ನೋಡೋದಾದ್ರೆ ಇದನ್ನ 16 ನವೆಂಬರ್ 1945ರಲ್ಲಿ ಸ್ಥಾಪನೆ ಮಾಡುತ್ತೆ. ಹಾಗೆ ಇದರ ಒಂದು ಕೇಂದ್ರ ಕಚೇರಿ ಇರೋದು ಪ್ಯಾರಿಸ್ ನಲ್ಲಿ. ಹಾಗೆ ಯುನೆಸ್ಕೋ ಅಂತಂದ್ರೆ United Nations Educational Scientific and Cultural Organisation ಅಂತ ಇದರ ಒಂದು ಫುಲ್ ಫಾರ್ಮ್ ಆಗಿರುತ್ತೆ. ಹಾಗೆ ಎರಡನೇ ಪ್ರಶ್ನೆಯನ್ನ ನೋಡೋದಾದ್ರೆ, ಇತ್ತೀಚೆಗೆ ನಡೆಯುತ್ತಿರುವ ಟೈಗರ್ ಟ್ರಯಂಫ್ ಎಂಬ ದ್ವಿಪಕ್ಷೀಯ ವ್ಯಾಯಾಮವು ಯಾವ ದೇಶಗಳ ನಡುವೆ ನಡೆಯುತ್ತಿದೆ ಅಂತ ಕ್ವಶನ್ ಇದೆ. ಇದಕ್ಕೆ ಸರಿಯಾದಂತ ಉತ್ತರ ಭಾರತ ಮತ್ತು USA. ಈ ಎರಡೂ ದೇಶಗಳ ನಡುವೆ ಇತ್ತೀಚೆಗೆ ಈ ಒಂದು ಟೈಗರ್ ಟ್ರಯಂಫ್ ಎಂಬ ದ್ವಿಪಕ್ಷೀಯ ವ್ಯಾಯಾಮ ಇತ್ತೀಚೆಗೆ ನಡೀತಾ ಇದೆ. ಇದು ಏಪ್ರಿಲ್ 1ರಿಂದ 13ರವರೆಗೆ ಪೂರ್ವ ಸಮುದ್ರದಲ್ಲಿ ನಡೆಯುತ್ತಿದ್ದು, ಮಾನವೀಯ ನೆರವು ಮತ್ತು ವಿಪತ್ತು ಪರಿಹಾರದ ಯೋಜನೆಯ ಒಂದು ಕಾರ್ಯದ ಉದ್ದೇಶವಾಗಿ ಈ ಒಂದು ಟೈಗರ್ ಟ್ರಯಂಫ್ ಎನ್ನುವಂತಹ ಒಂದು ದ್ವಿಪಕ್ಷೀಯ ವ್ಯಾಯಾಮವನ್ನ ನಡೆಸಲಾಗ್ತಾ ಇದೆ. ಹಾಗೆ ಮೂರನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ನೈನಿ ಸರೋವರವು ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿ ಕಂಡು ಬರುತ್ತೆ ಅಂತ ಕ್ವಶನ್ ಇದೆ. ಇದಕ್ಕೆ ಸರಿಯಾದಂತ ಉತ್ತರ ಉತ್ತರಾಖಂಡ್. ಇದು ಉತ್ತರಾಖಂಡದ ಕುಮಾವೋನ್ ಪ್ರದೇಶದಲ್ಲಿ ಕಂಡು ಬರುವಂತಹ ಒಂದು ಸರೋವರ ಆಗಿದೆ. ಇದು ಒಂದು ನೈಸರ್ಗಿಕ ಸಿಹಿ ನೀರಿನ ಸರೋವರ ಮತ್ತು ಟೆಕ್ಟಾನಿಕ್ ಮೂಲಕ ರಚನೆಯಾಗಿರ್ತಕ್ಕಂಥ ಒಂದು ಸರೋವರ ಯಾವ್ದು ಅಂತಂದ್ರೆ ಅದು ನೈನಿ ಸರೋವರ. ಹಾಗೆ ನಾಲ್ಕನೇ ಪ್ರಶ್ನೆ, ಇತ್ತೀಚೆಗೆ ಉತ್ತರ ಪ್ರದೇಶ ಸರ್ಕಾರವು ಯಾವ ನಗರದಲ್ಲಿ ಡಾಲ್ಫಿನ್ ಸಫಾರಿ ಯೋಜನೆಯನ್ನ ಸ್ಥಾಪನೆ ಮಾಡಿದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ವಾರಣಾಸಿ. ಈ ಒಂದು ವಾರಣಾಸಿಯಲ್ಲಿ ಶೈಕ್ಷಣಿಕ ಮತ್ತು ಪರಿಸರ ಪ್ರವಾಸೋದ್ಯಮವನ್ನ ಹೆಚ್ಚಿಸುವ ಸಲುವಾಗಿ ಉತ್ತರ ಪ್ರದೇಶ ಸರ್ಕಾರ ಏನಿದೆ ಅದು ಈ ಒಂದು ಯೋಜನೆಯನ್ನ ಪ್ರಾರಂಭ ಮಾಡಿದೆ. ಇದು ಅತಿ ಹೆಚ್ಚು ಡಾಲ್ಫಿನ್ಗಳಿಗೆ ನೆಲೆಯಾಗಿರುವಂತಹ ಖೈತಿ ಮತ್ತು ದಕ್ವಾ ಎನ್ನುವಂತಹ ಗ್ರಾಮಗಳ ನಡುವೆ ಈ ಒಂದು ಸಫಾರಿಯನ್ನ ಉತ್ತರ ಪ್ರದೇಶ ಸರ್ಕಾರ ಏನಿದೆ ಅದು ಇತ್ತೀಚೆಗೆ ಸ್ಥಾಪನೆಯನ್ನ ಮಾಡಿದೆ. ಹಾಗೆ ಐದನೇ ಪ್ರಶ್ನೆಯನ್ನ ನೋಡೋದಾದ್ರೆ, ಇತ್ತೀಚೆಗೆ ನವದೆಹಲಿಯಲ್ಲಿ ನೀತಿ ಆಯೋಗ NCAER ರಾಜ್ಯಗಳ ಆರ್ಥಿಕ ವೇದಿಕೆ ಎಂಬ ಪೋರ್ಟಲ್ ಅನ್ನ ಯಾವ ಸಚಿವಾಲಯ ಬಿಡುಗಡೆ ಮಾಡಿದೆ ಅಂತ ಕ್ವಶನ್ ಇದೆ. ಇದಕ್ಕೆ ಸರಿಯಾದಂತ ಉತ್ತರ ಹಣಕಾಸು ಸಚಿವಾಲಯ. ಕೇಂದ್ರ ಸರ್ಕಾರದ ಹಣಕಾಸು ಸಚಿವಾಲಯ ಈ ಒಂದು ನೀತಿ ಆಯೋಗ ಮತ್ತು NCAER ರಾಜ್ಯಗಳ ಆರ್ಥಿಕ ವೇದಿಕೆ ಎನ್ನುವಂತಹ ಒಂದು ಪೋರ್ಟಲ್ ಅನ್ನ ಇತ್ತೀಚೆಗೆ ಬಿಡುಗಡೆ ಮಾಡಿದೆ. ಈ ಒಂದು ಪೋರ್ಟಲ್ ಅನ್ನ ಹಣಕಾಸು ಸಚಿವರಾಗಿರ್ತಕ್ಕಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರವರು ಏಪ್ರಿಲ್ 1, 2025ರಂದು ಈ ಒಂದು ನೀತಿ ಆಯೋಗದ NCAER ರಾಜ್ಯಗಳ ಆರ್ಥಿಕ ವೇದಿಕೆ ಎನ್ನುವಂತಹ ಪೋರ್ಟಲ್ ಅನ್ನ ಪ್ರಾರಂಭ ಮಾಡ್ತಾರೆ. ಇಲ್ಲಿ NCAER ಅಂತಂದ್ರೆ National Council of Applied Economic Research ಅಂತ, ಅಂದ್ರೆ ರಾಷ್ಟ್ರೀಯ ಅನ್ವಯಿಕ ಆರ್ಥಿಕ ಸಂಶೋಧನಾ ಮಂಡಳಿ. ಈ ಒಂದು ಮಂಡಳಿಯನ್ನ ನೀತಿ ಆಯೋಗದ ಜೊತೆಗೂಡಿ ರಾಜ್ಯಗಳ ಆರ್ಥಿಕ ವೇದಿಕೆ ಎನ್ನುವಂತಹ ಪೋರ್ಟಲ್ ಅನ್ನ ಪ್ರಾರಂಭ ಮಾಡಲಾಯಿತು. ಹಾಗೆ ಆರನೇ ಪ್ರಶ್ನೆ, ಇತ್ತೀಚೆಗೆ ರಾಜಸ್ಥಾನದ ಮೊದಲ ಅಂತಾರಾಷ್ಟ್ರೀಯ AI robotic ಸಂಸ್ಥೆಯನ್ನ ಎಲ್ಲಿ ಉದ್ಘಾಟನೆ ಮಾಡಲಾಯಿತು ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಜೈಪುರ್. ರಾಜಸ್ಥಾನದ ರಾಜಧಾನಿಯಾಗಿರ್ತಕ್ಕಂಥ ಜೈಪುರದಲ್ಲಿ ಇತ್ತೀಚೆಗೆ ಈ ಒಂದು ಅಂತಾರಾಷ್ಟ್ರೀಯ AI robotics ಎನ್ನುವಂತಹ ಸಂಸ್ಥೆಯನ್ನ ಉದ್ಘಾಟನೆ ಮಾಡಲಾಯಿತು. ಇದನ್ನ ಏಪ್ರಿಲ್ 1, 2025ರಂದು ಜೈಪುರದ ನಿಮ್ಸ್ ವಿಶ್ವವಿದ್ಯಾಲಯದಲ್ಲಿ ಈ ಒಂದು AI robotics ಸಂಸ್ಥೆಯನ್ನ ಇತ್ತೀಚೆಗೆ ಸ್ಥಾಪನೆ ಮಾಡಲಾಗಿದೆ. ಹಾಗೆ ಏಳನೇ ಪ್ರಶ್ನೆ, ಇತ್ತೀಚೆಗೆ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶವು ಮಹಿಳೆಯರಿಗೆ ಶೂನ್ಯ ಟಿಕೆಟ್ ಪ್ರಯಾಣ ಯೋಜನೆಯನ್ನ ಪ್ರಾರಂಭ ಮಾಡಿದೆ ಅಂತ ಕ್ವಶನ್ ಇದೆ. ಇದಕ್ಕೆ ಸರಿಯಾದಂತ ಉತ್ತರ ಜಮ್ಮು ಮತ್ತು ಕಾಶ್ಮೀರ. ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ಫ್ರೀ ಬಸ್ ಟಿಕೆಟ್ ಇದೆಯೋ ಅದೇ ರೀತಿಯಾಗಿ ಶೂನ್ಯ ಟಿಕೆಟ್ ಪ್ರಯಾಣ ಎನ್ನುವಂತಹ ಯೋಜನೆಯನ್ನ ಇತ್ತೀಚೆಗೆ ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಪ್ರಾರಂಭ ಮಾಡಿದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಜಮ್ಮು ಮತ್ತು ಕಾಶ್ಮೀರ. ಈ ಒಂದು ಕೇಂದ್ರಾಡಳಿತ ಪ್ರದೇಶ ಏನಿದೆ ಅದು ಶೂನ್ಯ ಟಿಕೆಟ್ ಪ್ರಯಾಣ ಯೋಜನೆಯನ್ನ ಇತ್ತೀಚೆಗೆ ಪ್ರಾರಂಭ ಮಾಡಿದೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗೆ ಎಂಟನೇ ಪ್ರಶ್ನೆಯನ್ನು ನೋಡೋದಾದ್ರೆ, ಇತ್ತೀಚೆಗೆ ಯಾವ ದೇಶವು ಮೊದಲ ಅಂತಾರಾಷ್ಟ್ರೀಯ AI ಸುರಕ್ಷತಾ ವರದಿ 2025ನ್ನ ಬಿಡುಗಡೆ ಮಾಡಿದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಯುನೈಟೆಡ್ ಕಿಂಗ್ಡಮ್. ಈ ಒಂದು ದೇಶ ಏನಿದೆ ಅಂತಾರಾಷ್ಟ್ರೀಯ AI ಸುರಕ್ಷತಾ ವರದಿಯನ್ನ ಇತ್ತೀಚೆಗೆ ಬಿಡುಗಡೆ ಮಾಡಿದೆ. ಒಂಬತ್ತನೇ ಪ್ರಶ್ನೆ, ಇತ್ತೀಚೆಗೆ ಛತ್ತೀಸ್ಗಢ ಸರ್ಕಾರವು ಯಾವ ಜಿಲ್ಲೆಯಲ್ಲಿ ಮೊದಲ super critical thermal power project SCTPP ಅಂತ ಕರಿತೀವಿ ಅದನ್ನ ಪ್ರಾರಂಭ ಮಾಡಿದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ ಛತ್ತೀಸ್ಗಢದ ಕೂರ್ಬಾ ಜಿಲ್ಲೆ. ಈ ಒಂದು ಛತ್ತೀಸ್ಗಢದ ಕೂರ್ಬಾ ಜಿಲ್ಲೆಯಲ್ಲಿ super critical thermal power project TPP ಎನ್ನುವಂತ ಒಂದು ಪ್ರಾಜೆಕ್ಟ್ ಇದೆ. ಇದನ್ನ ಛತ್ತೀಸ್ಗಢದ ಕೋರ್ಬಾದಲ್ಲಿ ಇತ್ತೀಚೆಗೆ ಸ್ಥಾಪನೆಯನ್ನ ಮಾಡಲಾಗಿದೆ. ಹಾಗೆ 10ನೇದು, ಫ್ಯೂಚರ್ ಸರ್ಕ್ಯುಲರ್ ಕೊಲೈಡರ್ FCC ಯಾವ ಸಂಸ್ಥೆಯ $30 ಬಿಲಿಯನ್ ಯೋಜನೆಯ ಪ್ರಸ್ತಾವನೆಯಾಗಿದೆ ಅಂತ ಕ್ವಶನ್ ಇದೆ. ಅದಕ್ಕೆ ಸರಿಯಾದಂತ ಉತ್ತರ European Organisation for Nuclear Research. ಈ ಒಂದು ಸಂಸ್ಥೆ ಏನಿದೆ $30 ಬಿಲಿಯನ್ ಯೋಜನೆಯ ಒಂದು ಪ್ರಸ್ತಾವನೆಯನ್ನ ಇದು ಒಳಗೊಂಡಿದೆ. ಹಾಗೆ ಇದಿಷ್ಟು 2025ರ ಏಪ್ರಿಲ್ ತಿಂಗಳ ಕರೆಂಟ್ ಅಫೇರ್ಸ್ ಆಗಿರ್ತವೆ. ಇದೇ ರೀತಿಯಾದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಮುಂಬರುವಂತಹ ದಿನಗಳಲ್ಲಿ ಹೊಸದಾಗಿ ಕೆಎಎಸ್ ಆಗಿರ್ಬೋದು, ಮತ್ತೆ FDA, SDA, PC, PSI ಹಾಗೆ ಎಲ್ಲ ಎಕ್ಸಾಮ್ಗಳ ನಿಮ್ಗೆ ನೋಟಿಫಿಕೇಶನ್ ಆಗ್ತವೆ. GPSTR ಆಗಿರ್ಬೋದು ಅಥವಾ HSTR, ಎಲ್ಲ ಎಕ್ಸಾಮ್ಗೆ ಈ ಒಂದು ಕರೆಂಟ್ ಅಫೇರ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತವೆ. ಹಾಗಾಗಿ ಇದು ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವಿಡಿಯೋ ಆಗಿರುತ್ತೆ. ಇದೇ ರೀತಿಯಾದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿ ಹಾಗೂ ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.